ಮ್ಮ ಅದೇ ರೀತಿಯಲ್ಲಿ ಸುನ್ನಿ ಜಾಮಿಯಾ ಮಸ್ಜಿದ್ ಗಾಂಧಿ ಬಜಾರ್ ಶಿವಮೊಗ್ಗ ಇವರ ವತಿಯಿಂದ ಇಲ್ಲಿ ನಡೆದಂತಹ ಮುಸ್ಲಿಂ ಬಾಂಧವರ ಒಂದು ಪ್ರತಿಭಟನೆ ಇದರ ಉದ್ದೇಶ ಮೊನ್ನೆ ತಾನೇ ಗುಜರಾತಿನಲ್ಲಿ ಬಂಧನಕ್ಕೊಳಗಾದಂತಹ ಮುಫ್ತಿ ಸಲ್ಮಾನ್ ಅಜ್ಹರಿ ಅದೇ ರೀತಿಯಲ್ಲಿ ಕಮಲ್ ಕಮಲ್ ಉಸ್ಮಾನಿ ಈ ಇಬ್ಬರು ಧಾರ್ಮಿಕ ಮುಖಂಡರು ಅವರ ಒಂದು ಬಯಾನ್ ಕಾರ್ಯಕ್ರಮದಲ್ಲಿ ದೇಶವಿರೋಧಿ ಭಾಷಣ ಮಾಡಿದ್ದರು ಎನ್ನುವಂತಹ ನಿಟ್ಟಿನಲ್ಲಿ ಅದೊಂದನ್ನು ನೆಪವಾಗಿಟ್ಟುಕೊಂಡು ಅವರನ್ನು ಬಂಧಿಸಲಾಯಿತು ಭಾರತ ಒಂದು ಸಂವಿಧಾನ ಅದೇ ರೀತಿಯಲ್ಲಿ ಪ್ರಜಾಪ್ರಭುತ್ವ ಇರುವಂತಹ ಒಂದು ದೇಶ ಇಲ್ಲಿ ನಡೆಯುವಂತಹ ಕೆಲವೊಮ್ಮೆ ಅನ್ಯಾಯಗಳ ಬಗ್ಗೆ ಪ್ರತಿಭಟನೆ ಮಾಡಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು ಕೂಡ ಆಗಿದೆ ಆದರೆ ಸಲ್ಮಾನ್ ಅವರು ಯಾವುದೇ ರೀತಿಯ ಪ್ರಚೋದನಕಾರಿ ಭಾಷಣ ಮಾಡಲಿಲ್ಲ ಅವರು ಇಲ್ಲಿ ನಡೆದಂಥ ಕೆಲವೊಂದು ಅಕ್ರಮಗಳ ಅನ್ಯಾಯಗಳ ಬಗ್ಗೆ ಮಾತನಾಡಿದರು ಅಷ್ಟೇ ಆದರೆ ಯಾರನ್ನು ಕೂಡ ಪ್ರಚೋದಿಸಲಿಲ್ಲ ಅವರ ಒಂದು ಗಜಲ್ನಲ್ಲಿ ಬಂದಂತಹ ಒಂದು ಶಹರಿಯನ್ನು ಸಹ ಒಂದು ಭಾಷಣದಲ್ಲಿ ಹೇಳಿ ಹೇಳಿದರು ಅಷ್ಟೇ ಅದು ಬಿಟ್ಟು ಯಾರನ್ನು ಕೂಡ ಯುದ್ಧಕ್ಕೆ ಬನ್ನಿ ಗಲಾಟೆ ಮಾಡಿ ಅಂತ ಪ್ರಚೋದನೆ ಮಾಡಿಲ್ಲ ಅಂತಹ ಒಬ್ಬ ವ್ಯಕ್ತಿಯನ್ನು ಒಬ್ಬ ಮೌಲಾನ ಅವರನ್ನು ಒಬ್ಬ ಮುಫ್ತಿಯನ್ನು ಇದೇ ಒಂದು ಕಾರಣ ಕೊಟ್ಟು ಇಲ್ಲಿಯ ಪೊಲೀಸ್ ಇಲಾಖೆಯವರು ಬಂಧನಗೊಳಪಡಿಸಿದ್ದು ಗುಜರಾತ್ ಸರ್ಕಾರ ದೊಡ್ಡ ಒಂದು ಅಕ್ರಮವನ್ನೇ ಮಾಡಿದೆ ಅನ್ಯಾಯ ಮಾಡಿದೆ ಅವರನ್ನು ಅಕ್ರಮದಲ್ಲಿಟ್ಟು ಬಂಧನವನ್ನು ಮಾಡಿತು ಆದರೆ ಸತ್ಯಕ್ಕೆ ಯಾವತ್ತೂ ಕೂಡ ಪರಾಜಯ ಇಲ್ಲ ಸತ್ಯ ಕೂಡ ವಿಜಯ ಆಗ್ತದೆ ಜಯಶಾಲಿ ಆಗ್ತದೆ ಈ ನಿಟ್ಟಿನಲ್ಲಿ ಕೋರ್ಟ್ ಏನಾಯ್ತು ಅವರಿಗೆ ಒಳ್ಳೆ ರೀತಿಯಲ್ಲಿ ಅವರ ಕಾನೂನು ಅವರ ಕಾನೂನು ರೀತಿಯಲ್ಲಿ ಅವರ ಕೇಸನ್ನು ಆಲಿಸಿ ಅವರಿಗೆ ಅವರನ್ನು ಬಂಧನ ಮುಕ್ತಿಗೊಳಿಸಿತು ಆದರೆ ನಮಗೆ ಹೇಳಲಿಕ್ಕಿರುವುದು ಈ ಭಾರತ ದೇಶದಲ್ಲಿ ಯಾಕೆ ತಾರತಮ್ಯ ಯಾಕೆ ಒಂದು ಸಮುದಾಯನ ಟಾರ್ಗೆಟ್ ಮಾಡಬಾರ್ದಲ್ವ ಇಲ್ಲಿ ಮುಸಲ್ಮಾನರ ಮೇಲೆ ನಿರಂತರವಾಗಿ ದಬ್ಬಾಳಿಕೆಗಳು ನಡೀತಾ ಇದೆ ಮುಸಲ್ಮಾನರ ವಿರುದ್ಧವಾಗಿ ಪ್ರತಿನಿತ್ಯಗಳು ಕೂಡ ಒಂದು ವಿಭಾಗದವರು ಅವರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ ಆದರೆ ಅವರು ಯಾರ ಮೇಲೂ ಕೂಡ ಎಲ್ಲೂ ಕೂಡ ಒಂದು ಕೇಸಲ್ಲಿ ಕೂಡ ದಾಖಲಾಗುವುದಿಲ್ಲ ಯಾವುದೇ ಸರ್ಕಾರಗಳು ಕೂಡ ಕೇಸು ದಾಖಲು ಮಾಡುವುದಿಲ್ಲ ಯಾಕೆ ಈ ತಾರತಮ್ಯ ನೀತಿ ನಾವು ಕೂಡ ಭಾರತೀಯರೇ ಈ ಭಾರತದ ನಮ್ಮ ಆಗ್ರಹ ಅಂತ ಹೇಳಿದರೆ ಈಗ ಏನು ಕಾನೂನು ವಿರುದ್ಧವಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾವ ರೀತಿಯಲ್ಲೆಲ್ಲ ಇಲ್ಲಿ ಬೆಳವಣಿಗೆ ನಡೀತಾ ಉಂಟು ಅದನ್ನು ನಿಲ್ಲಿಸಬೇಕು ಎಲ್ಲರಿಗೂ ಕೂಡ ಒಂದೇ ರೀತಿಯ ಕಾನೂನು ಜಾರಿಗೆ ತರಬೇಕು ಒಂದು ಧರ್ಮಕ್ಕೆ ಒಂದು ಇನ್ನೊಂದು ಧರ್ಮಕ್ಕೆ ಒಂದು ಆಗಬಾರ್ದು ಎಲ್ಲರೂ ತಪ್ಪು ಮಾಡಿ ಯಾರು ಪ್ರಚೋದನ ಭಾಷಣ ಮಾಡ್ತಾರೆ ಅವರೆಲ್ಲರ ವಿರುದ್ಧ ಕೂಡ ಕಾನೂನು ರಚನೆ ಕ್ರಮ ಕೈಗೊಳ್ಳಬೇಕು ಒಂದು ಧರ್ಮವನ್ನು ಟಾರ್ಗೆಟ್ ಮಾಡುವಂತಹ ಈ ಒಂದು ಪ್ರಕ್ರಿಯೆಯನ್ನು ನಿಲ್ಲಿಸಿ ಸಿ ಸರ್ಕಾರಗಳು ಕಾನೂನು ವ್ಯವಸ್ಥೆ ಎಲ್ಲವೂ ಕೂಡ ಎಲ್ಲರಿಗೂ ಹಿತವಾಗುವ ರೀತಿಯಲ್ಲಿ ಸರ್ವೇ ಜನ ಸುಖಿನೋಭವಂತು ಎಲ್ಲರೂ ಸುಖವಾಗಿ ಬದುಕುವಂತ ಭಾರತ ಈ ದೇಶದಲ್ಲಿ ಎಲ್ರಿಗೂ ಕೂಡ ಒಂದೇ ವಿಧ ಕಾನೂನು ಜಾರಿಗೆ ಬರಲು ಅನ್ನೋದೇ ನಮ್ಮ ಒತ್ತಾಯ ಮೌಲಾನಾ ಶಾಹುಲ್ ಹಮೀದ್